ನಮಸ್ತೆ ಸರ್, ನೋಡ್ತಾ ಇದ್ದೀರಾ ಗಿಡ ಸರ್? ಇವತ್ತು ನಾನು ಇದಕ್ಕೆ ಜಿ ಅಸ್ತ್ರ, ಬೋರೋ ಬೂಸ್ಟು ಮತ್ತು ರಕ್ಷಕ್ ಪವರ್ ಕೊಡ್ತಾ ಇದ್ದೀನಿ. ಏನು ರೋಗ ಅಂತ ಏನಿಲ್ಲ, ಬಟ್ ರೆಗ್ಯುಲರ್ ಆ್ಯಕ್ಟಿವಿಟಿಯಲ್ಲಿ ಕೊಡ್ತಾ ಇರೋದಂಥದ್ದು. ಈ ಗಿಡ ಸುಮಾರು 1.5 ತಿಂಗಳದು ಸರ್. ಎಲ್ಲ ಕಾಯಿ ಬಂದಿದೆ, ಕಾಯಿ ಕಾಣಿಸ್ತಾ ಇದೆ ನಿಮಗೆ, ಪೀಚ್ ಎಲ್ಲ ಕಾಣಿಸ್ತಾ ಇರ್ಬೋದು. ಸೊ ಕೊಂಬೆ ಎಲ್ಲ ಎಲ್ಲಿದೆ ಅಂತ ಹೇಳಿ ವಿಡಿಯೋ ಮಾಡೋಕ್ಕಾಗಲ್ಲ ಸರ್, ಯಾಕೆಂದರೆ ಇದರಲ್ಲಿ ಹುಡುಕಬೇಕು ಬುಡ ಎಲ್ಲಿದೆ ಅಂತ ಹೇಳ್ಬಿಟ್ಟು, ಅಷ್ಟಿದೆ. ನೋಡಿ, ಈ ಏರಿಯಾ ನೋಡಿ ಹೇಗಿದೆ ಅಂತ. ಇದು ಫುಲ್ಲು ಬೇಸಿಗೆಯಲ್ಲಿ ಉಣಿತ್ತು ಸರ್. ಆಲ್ಮೋಸ್ಟ್ 1000 ಪೈರು ತಿನ್ನೋದಕ್ಕೆ 2500 ಪೈರು ತೊಗೊಂಡಿದ್ದೆ, ಯಾಕೆಂದರೆ ಬಿಸಿಲು ಒಣಗ್ಬಿಟ್ಟಿತ್ತು ಗಿಡಗಳು. ಅದಾದಮೇಲೆ ನಾವು ಇದನ್ನು ತೆಗೆದು ಬಿಡೋಣ, ಗಿಡ ಬೇಡ ಇದು ಅಂದ್ಕೊಂಡಿದ್ವಿ. ಬಟ್ ಈಗ ಈ ಥರ ಇದೆ ಗ್ರೋತು, ತುಂಬ ಚೆನ್ನಾಗಿದೆ. ನೀವು ಅಬ್ಸರ್ವ್ ಮಾಡ್ಬೋದು ಕಾಯಿ ಕ್ವಾಲಿಟಿ ಎಲ್ಲ, ಪ್ರತಿಯೊಂದು ರೆಂಬೆ ಕೊಂಬೆಲ್ಲೂ ಕಾಯಿ ಇದೆ. ಈಗಿನೆಲ್ಲ ಫ್ಲೋರಿಂಗ್ ಸ್ಟೇಜು, ರೇರ್ಲಿ ಕಾಯಿ ಇದೆ. ನೋಡಿ ಸರ್, ಈ ಥರ ಇದೆ. ಇದು ಫೋರ್ತ್ ಸ್ಪ್ರೇ ಸರ್ ಇದು ಕೊಡ್ತಾ ಇರೋದು ನಾನು. Thank you sir. Sir ನೋಡಿ, ನಾನು ಆರುಡಿಯಿಂದ, ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ. ಇದು ಟೊಮೊಟೊ ಕ್ರಾಪ್ ಒಂದು ಮಂತದ್ದು. ಇವತ್ತಿಗೆ ನಾಟಿ ಮಾಡಿ ಒಂದು ತಿಂಗಳ ಮೇಲೆ 2 ದಿವಸ ಆಗಿದೆ. ಒಂದೇ ಗಿಡ ಅಂತಲ್ಲ, ನೀವು ಯಾವ ಗಿಡ ಬೇಕಾದ್ರೂ ಅಬ್ಸರ್ವ್ ಮಾಡ್ಬೋದು ಎಂಟೈರ್ ಹೊಲದಲ್ಲಿ. ನಾನು ಇದಕ್ಕೆ ಇಲ್ಲಿವರೆಗೂ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಅಷ್ಟೇ ಕೊಟ್ಟಿದ್ದೀನಿ. ನಾಟಿ ಮಾಡಿದಾಗಿಂದ ಹಿಡಿದು ಇಲ್ಲಿವರೆಗೂ ಯಾವುದೇ ರೀತಿ ಇನ್ನೂ ಲಾಗೋಡು ಅಥವಾ ಕೆಮಿಕಲ್ ಗೊಬ್ಬರ, ಕೆಮಿಕಲ್ ಸ್ಪ್ರೇನು ಕೊಟ್ಟಿಲ್ಲ. ನೋಡ್ಬೋದು ನೋಡಿ, ಇದೊಂದು ಗಿಡ 4ರಿಂದ 5 ಬ್ರಾಂಚಸ್ ಹಾಕಿದೆ ಕೆಳಗಡೆ ಬುಡದ ಲೆವೆಲಲ್ಲಿ. ಮೇಲಕ್ಕೆ ಬರ್ತಾ ಬರ್ತಾ ಅಂತ ಬ್ರಾಂಚಸ್ ಜಾಸ್ತಿ ಆಗಿದೆ. ಈ ಥರ ನೀವು ನಮ್ಮ ತೋಟದಲ್ಲಿ ಯಾವುದೇ ಗಿಡ ನೋಡಿರೂ ಅತಿ ಹೆಚ್ಚಿನ ಬ್ರಾಂಚಸ್ ಬಂದಿದೆ. ಪ್ಲಸ್ ಹೂವು ಸ್ಟಾರ್ಟ್ ಆಗ್ತಾ ಇದೆ ಈ ಸ್ಟೇಜಲ್ಲಿ. ಹೂವು ನೀವು ನೋಡ್ಬೋದು. ಈ ಕಾಯಿ ಕಚ್ಚಂಥ ಟೈಮು ಪ್ರತಿಯೊಂದು ಗೊನೆಯಲ್ಲೂ ನಿಮಗೆ ಕನಿಷ್ಠ ಅಂದರೆ 8ರಿಂದ 9 ಕಾಯಿ ಕಾಣಿಸ್ತಾ ಇದೆ, ಟೊಮೊಟೊ ಕಾಯಿ ಅಂದರೆ ಹೂವು. ಅದು ಪ್ರತಿಯೊಂದು ಕಾಯಿ ಆಗುತ್ತೆ ಅಂತ ಅನಿಸಿಕೆ ಇದೆ. ಸೊ ಏನಕ್ಕೆ ನಾನು ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿದೆ ಅಂದರೆ, ನೀವು ನೋಡ್ಬೋದು ಅಲ್ಲಿ ದೂರದಲ್ಲಿ, ಅದು ನಂದು ಅಡಿಕೆ ತೋಟ ಇದು. ಸೊ ಇದೇ ಫಸ್ಟ್ ಟೈಮು ನಾನು ತರಕಾರಿ ಬೆಳೆ ಅಥವಾ ಅಡಿಕೆ ತೋಟ ಬಿಟ್ಟು ಬೇರೆ ಬೆಳೆಗಳಿಗೆ ಗೋಲ್ಡನ್ ಸಾಯಿಲ್ ಯೂಸ್ ಮಾಡ್ತಾ ಇರೋಂಥದ್ದು. ಇದಕ್ಕೆ ಮೊದಲು ನಾನು ಯಾವುದಕ್ಕೂ ಯೂಸ್ ಮಾಡಿರಲಿಲ್ಲ, ಅಡಿಕೆಗೆ ಬಂದಕ್ಕೆ ಮಾಡಿದ್ದು. ಈ ವರ್ಷ ಒಂದು ಸೆಟಪ್ಪು ತೋಟ ಪೂರ್ತಿ ಕೆಮಿಕಲಲ್ಲಿ ಮಾಡಿದೆ, ಅಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಬಿಸಿಲಿಗೆ ಗಿಡ ಒಣಗೋದು ಹೋಗೋದು ಇದು. ಅದಕ್ಕೆ ಅಂತಲೇ ಒಂದ್ಸತಿ ಗೋಲ್ಡನ್ ಸಾಯಿಲ್ ಆರ್ಗ್ಯಾನಿಕಲ್ಲಿ ಟ್ರೈ ಮಾಡಿ ನೋಡೋಣ, ಇದು ಯಾವ ಥರ ಬರುತ್ತೆ ಅಂತ ಟ್ರೈ ಮಾಡಿದ್ದೀನಿ. ರಿಸಲ್ಟ್ ಈ ಥರ ಇದೆ.
ನನಗಂತೂ ತುಂಬ ಖುಷಿ ಆಯಿತು. ಒಂದು ತಿಂಗಳಿಗೆ ಹೂವು ಬರೋ ಅಂಥ ಸ್ಟೇಜಿಗೆ ಬಂದಿದೆ ಗಿಡ, ವಿತ್ ಎಕ್ಸ್ಟ್ರಾಡಿನರಿ ಗ್ರೋತ್. ನೀವು ನೋಡ್ಬೋದು, ಪ್ರತಿಯೊಂದು ಗಿಡ 2.5 ಅಡಿ ಇದೆ. ಈಗ ಇನ್ನೂ ದಾರ ಕಟ್ಟಿಲ್ಲ, ದಾರಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಸೊ ಇದಕ್ಕೆ ಏನೇನು ಕೊಟ್ಟಿಲ್ಲ ಸರ್. ವೆಜ್ ಪವರ್ ಕೊಟ್ಟಿದ್ದೀನಿ ಬುಡಕ್ಕೆ, ಗ್ರೀನ್ ಗೋಲ್ಡ್ ಕೊಟ್ಟಿದ್ದೀನಿ. ಸ್ಪ್ರೇ ಅಲ್ಲಿ ಬಂದ್ಬಿಟ್ಟು ಬೋರೋ ಬೂಸ್ಟ್ ಕೊಟ್ಟಿದ್ದೀನಿ, ಫೆಂಡರು, ವಂಡರು, ರಕ್ಷಕ್ ಪವರು ಈ ಥರ ಕೊಟ್ಕೊಂಡ್ ಬರ್ತಾ ಇದ್ದೀನಿ. ಸ್ಪ್ರೇನೇನು ಅತಿ ಹೆಚ್ಚಾಗಿ ಏನು ಕೊಟ್ಟಿಲ್ಲ ಸರ್. ವೀಕಲ್ಲಿ ಈಗ 2 ಟೈಮ್ಸ್ ಕೊಟ್ಟಿದ್ದೀನಿ ಅಷ್ಟೇ ಇದಕ್ಕೆ ಸ್ಪ್ರೇ. ಆ್ಯಕ್ಚುಲಿ ನಾನು ತುಂಬ ಅತಿ ಹೆಚ್ಚಿನ ಸ್ಪ್ರೇ ಏನು ಕೊಟ್ಟಿಲ್ಲ, 2 ಸತಿ ಕೊಟ್ಟಿರೋದು. ಇವತ್ತೇನಾದರೂ ಕೊಟ್ಟರೆ 3ನೇ ಸತಿ. ಯಾವುದೇ ಗಿಡಗಳೇನು ರೋಗ ಆ ಥರ ಏನು ಕಾಣಿಸ್ತಾ ಇಲ್ಲ. ಯಾಕೆಂದರೆ ಹವಾಮಾನ ಇದು ಉಣ್ದಾಗಿಂದ ವೈಪರೀತ್ಯ ಆಗ್ತಲೇ ಇದೆ. ಒಂದು ಸತಿ ಬಿಸಿಲು ಜಾಸ್ತಿ ಇತ್ತು ಉಣಿದ ಟೈಮಲ್ಲಿ, ಮತ್ತು ಮಳೆ ಸ್ಟಾರ್ಟ್ ಆಯಿತು ಸಡನ್ನಾಗಿ. ವೀಕ್ಲಿ ವೀಕ್ಲಿ ಮಳೆ ಬರ್ತಾ ಇತ್ತು. ಪ್ಲಸ್ ಈಗ ಮಳೆ ಸ್ಟಾಪ್ ಆಗಿ ಆಲ್ರೆಡಿ 2-3 ಡೇಸ್ ಆಗಿದೆ. ನಮ್ಮ ಕಡೆ ಮಳೆ ಸ್ಟಾಪ್ ಆಗಿ ಒಂದು ವೀಕೇ ಆಗೋಯ್ತು. ಗಿಡ ಏನು ಕಾಣಿಸ್ತಿಲ್ಲ. ಈಗ ಒಂದು ವೀಕಿಂದ ನೀರು ಬಿಟ್ಟಿಲ್ಲ, ಇವತ್ತೇ ನೀರು ಹೋಗ್ತಾ ಇರೋದು. ಒಂದು ವೀಕ್ ಆದಮೇಲೆ ಮಳೆ ಅಂದ್ಕೊಂಡು ನೀರು ಬಿಟ್ಟಿರಲಿಲ್ಲ. ಸೊ ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ನಾನು ನಮ್ಮೂರಲ್ಲಂತೂ ಆಲ್ರೆಡಿ ತುಂಬ ಜನಕ್ಕೆ ರೆಫರ್ ಮಾಡಿಬಿಟ್ಟಿದ್ದೀನಿ, ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ನನ್ನ ಅನಿಸಿಕೆ. Thank you sir, thank you Golden Soil, ನಿಮಗೂ ಸಹ ತುಂಬ ದೊಡ್ಡ ಧನ್ಯವಾದಗಳು.
ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಟೊಮೆಟೊ ಬೆಳೆಗೆ ಬಳಸಿ ಆರೂಢಿ ರೈತರಾದ ವಿಶ್ವನಾಥ್ರವರು ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಹಂತ ಹಂತವಾಗಿ ಮಾಹಿತಿಯ ಮೇರೆಗೆ ಬಳಸಿದಾಗ ಅದ್ಭುತ ಫಲಿತಾಂಶವನ್ನು ನಿರೀಕ್ಷಿಸಬಹುದು ಎಂಬುದು ರೈತರ ಅಭಿಪ್ರಾಯವಾಗಿದೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಬಹುದಾಗಿದೆ. ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದಕ್ಕಿಂತ ಗೋಲ್ಡನ್ ಸಾಯಿಲ್ ಬಳಸುವುದು ಉತ್ತಮ ಎಂಬುದು ಇಲ್ಲಿ ರೈತರ ಅನಿಸಿಕೆಯಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಿ ಮತ್ತು ಕೆಳಗಿನ ಕಂಪನಿ ನಂಬರ್ಗೆ ಕರೆ ಮಾಡಿ.